Hello guys, welcome back to my YouTube channel. So ನಾನಿವತ್ತು ನಿಮಗೆ ಬೆಂಗಳೂರಿಂದ ಮಂತ್ರಾಲಯಕ್ಕೆ, ಹಾಗೆಯೇ ಮಂತ್ರಾಲಯದಿಂದ ಬೆಂಗಳೂರಿಗೆ ವಂದೇ ಭಾರತ್ Express Train ಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳ್ತೀನಿ. ಸೊ ನಾನು ಹೋಗುವಾಗ ಸಿ ಸಿ ಅಂದರೆ ಚೇರ್ ಕಾರ್ ಬುಕ್ ಮಾಡಿದ್ದೆ, ಬರುವಾಗ ಮಾತ್ರ ಎಕ್ಸಿಕ್ಯೂಟಿವ್ ಚೇರ್ ಬುಕ್ ಮಾಡಿದ್ದೆ. ಸೊ ಇಲ್ಲಿ ಬೆಂಗಳೂರಿಂದ ಟೂ ಫಾರ್ಟಿಗೆ ಇದೆ ಈ ಟ್ರೈನ್. ಸೊ ಅಲ್ಲಿ ನಾವು ಏಯ್ಟ್ ತರ್ಟಿಗೆಲ್ಲ ರೀಚ್ ಆಗ್ತೀವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸೆವೆನ್ ಟೆನ್ನಿಗೆ ಮಂತ್ರಾಲಯದಿಂದ ಟ್ರೈನ್ ಇರುತ್ತೆ. ಇಲ್ಲಿ ಬರುವಷ್ಟೊತ್ತಿಗೆ ಟೂ ತರ್ಟಿ ಹಾಗೆಲ್ಲ ಆಗುತ್ತೆ. ಇದು ಒಂದು ಸಿ ಸಿ. ಬ್ಯಾಗ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲಿ ಮೇಲ್ಗಡೆ ಇಟ್ಕೋಬೋದು. ಸೊ ಫುಡ್ ಬಂದು ನಾವು ಟಿಕೆಟ್ ಬುಕ್ ಮಾಡುವಾಗಲೇ ಪ್ರಿಫರೆನ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ನೀವು ಇಲ್ಲಿ ಪೇ ಮಾಡಿನೂ ಆರ್ಡ್ರ್ ಮಾಡ್ಬೋದು. ಟಾಯ್ಲೆಟ್ಸ್ ಎಲ್ಲ ನೀಟಾಗಿ ಕ್ಲೀನ್ ಆಗಿತ್ತು. ಇದರಲ್ಲಿ ಎಕ್ಸಿಕ್ಯೂಟಿವ್ ಚೇರ್ ಈ ಥರ ಇತ್ತು. ಏನು ಡಿಫ್ರೆನ್ಸ್ ಅಂದರೆ ಈ ಚೇರ್ ರೊಟೇಟ್ ಮಾಡ್ಕೋಬೋದು ನೀವು. ವಿಂಡೋ ಸೈಡ್ಗೆ ಅಂದರೆ ವಿಂಡೋ ಸೈಡ್ಗೆ ನಿಮ್ಗೆ ಯಾವ ಥರ ಬೇಕೋ ಆ ಥರ ರೊಟೇಟ್ ಮಾಡ್ಕೋಬೋದು. ಮತ್ತು ಸ್ಪೇಸಿಯಸ್ ಆಗಿದೆ, ಸ್ವಲ್ಪ ಕಂಫರ್ಟೇಬಲ್ ಇದೆ ಇದರಲ್ಲಿ. ಅಷ್ಟು ಬಿಟ್ಟರೆ ಬೇರೆ ಜಾಸ್ತಿ ಡಿಫ್ರೆನ್ಸ್ ಏನೂ ಇಲ್ಲ ಸಿ ಸಿಗೂ ಮತ್ತು ಎಕ್ಸಿಕ್ಯೂಟಿವ್ ಚೇರ್ಗೂ. ಇದ್ರೆ ನಾನು ಜಸ್ಟ್ ಸ್ನ್ಯಾಕ್ಸ್ ಮಾತ್ರ ಆರ್ಡ್ರ್ ಮಾಡಿದ್ದೆ, ಲಂಚ್ ಆರ್ಡ್ರ್ ಮಾಡಿರಲಿಲ್ಲ. ಸ್ನ್ಯಾಕ್ಸ್ ಕೊಟ್ಟಿದ್ರು, ಕಾಫಿ ಟೀ ಆಪ್ಷನಲ್ ಇತ್ತು. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ಡೇ ಟೈಮಲ್ಲಿ ಹೋದರೆ ತುಂಬ ಚೆನ್ನಾಗಿರುತ್ತೆ ವ್ಯೂ ಬಂದು.
ಅಗೇನ್ ಕಾಫಿ ಆರ್ಡ್ರ್ ಮಾಡಿದ್ದೆ. ಸೊ ಈ ಥರ ಬರುತ್ತೆ, ಬಿಸಿನೀರಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ಅಷ್ಟೇ, ಇನ್ಸ್ಟೆಂಟ್ ಕಾಫಿ. ಸೊ ಸ್ವಲ್ಪ ಬೇಗನೆ ರೀಚ್ ಆದೆ, ಏಯ್ಟ್ ತರ್ಟೀನ್ಗೆಲ್ಲ ಮಂತ್ರಾಲಯ ರೀಚ್ ಆದೆ. ಸೊ ವಾಪಸ್ ಮಂತ್ರಾಲಯದಿಂದ ಸೆ ಮಾರ್ನಿಂಗ್ ಸೆವೆನ್ ಟೆನ್ನಿಗಿದೆ ಅಲ್ಲಿಂದ ಟ್ರೈನು. ಸೊ ಇದರಲ್ಲಿ ನಾನು ಎಕ್ಸಿಕ್ಯೂಟಿವ್ ಚೇರ್ ಬುಕ್ ಮಾಡಿದ್ದೆ. ಕಂಫರ್ಟೇಬಲ್ ಇತ್ತು, ಸ್ವಲ್ಪ ಸ್ಪೇಷಿಯಸ್ ಆಗಿತ್ತು. ಇದರಲ್ಲಿ ನಾನು ಬ್ರೇಕ್ಫಾಸ್ಟ್, ಲಂಚ್ ಎರಡೂ ಆರ್ಡ್ರ್ ಮಾಡಿದ್ದೆ. ಸೊ ಬ್ರೇಕ್ಫಾಸ್ಟ್ಗೆ ಉಪ್ಮಾ ಆಮೇಲೆ ವಡಾ ಈ ಥರದ್ದು ಕೊಟ್ಟಿದ್ದರು. ಇದರಲ್ಲಿ ನಿಮಗೆ ಸೈಡಲ್ಲಿದೆ ಟೇಬಲ್ಲು. ಸಿ ಸಿಗೆ ಕಂಪೇರ್ ಮಾಡಿದರೆ ಇದರಲ್ಲಿ ಟೇಬಲ್ ಸ್ವಲ್ಪ ಚಿಕ್ಕದು. ಏಯ್ಟ್ ಓ ಕ್ಲಾಕಿಗೆಲ್ಲ ಬ್ರೇಕ್ಫಾಸ್ಟ್ ಕೊಟ್ಟಿದ್ದರು. ಉಪ್ಮಾ, ಇಡ್ಲಿ, ವಡಾ, ಆಮೇಲೆ ಬ್ರೆಡ್ ಕೊಟ್ಟಿದ್ದರು. ಆಮೇಲೆ ಬೇರೆ ಸ್ನ್ಯಾಕ್ಸ್ ಇತ್ತು. ಅದಾಗಿ ಒಂದು ಹಾಫ್ ಆನ್ ಅವರ್ಗೆ ಮತ್ತೆ ಸೂಪ್ ಕೊಡ್ತಾರೆ. ಆಮೇಲೆ ಎಗೇನ್ ಕಾಫಿ ಕೊಡ್ತಾರೆ. ಅದಾಗಿ ಒಂದು ಟ್ವೆಲ್ ತರ್ಟಿ ಹಾಗೆ ಲಂಚ್ ಕೊಡ್ತಾರೆ. ಸೊ ಫುಡ್ ಎಲ್ಲ ಓಕೆ ಓಕೆ ಇತ್ತು, ಅಷ್ಟೇನೋ ಅನ್ನೋ ಥರ ಇರಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.